ವೈದ್ಯರ ನಿರ್ಲಕ್ಷ್ಯದಿಂದ ಇತ್ತೀಚೆಗೆ ಮೃತಪಟ್ಟ ಸಿದ್ದಾಪುರ ಹೊಸೂರಿನ ವಿನೋದ ಹಾಗೂ ಕೋಣೆಗದ್ದೆಯ ಜ್ಯೋತಿ ಅವರ ಮನೆಗೆ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಶನಿವಾರ ಭೇಟಿ ನೀಡಿ ಎರಡೂ ಕುಟುಂಬಕ್ಕೂ ತಲಾ ಐವತ್ತು ಸಾವಿರ ಧನಸಹಾಯ ಮಾಡುವ ಮೂಲಕ ಧೈರ್ಯ ತುಂಬಿದರು. ಪಟ್ಟಣದ ಹೊಸೂರಿನ ವಿನೋದ ಇವರ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ನುಡಿದಂತೆ ಐವತ್ತು ಸಾವಿರ ಹಣ ನೀಡಿ ಧೈರ್ಯ ತುಂಬಿದರು. ಅದೇ ರೀತಿ ಕೋಣನಗದ್ದೆಯ ಜ್ಯೋತಿ ಮನೆಗೂ ಸಹ ಭೇಟಿ ನೀಡಿ ಐವತ್ತು ಸಾವಿರ ಧನಸಹಾಯ ಮಾಡಿ ಅವರ ಕಷ್ಟದಲ್ಲಿ ತಾವು ಸಹ ಭಾಗಿಯಾಗಿರುವುದಾಗಿ ಧೈರ್ಯ ತುಂಬಿದರು. ಅದೇ ರೀತಿ ಅನಾರೋಗ್ಯದಿಂದ ನಿಧನರಾದ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಚಾಲಕ ಕೋಲಸಿರ್ಸಿಯ ಈರೇಶ್ ನಾಯ್ಕ್ ಹಾಗೂ ಚನಮಾವನ ಈಶ್ವರ್ ನಾಯ್ಕ್ ಇವರ ಮನೆಗೆ ಭೇಟಿ ನೀಡಿ ಆರ್ಥಿಕ ಸಹಾಯ ನೀಡಿದರು. ಜೊತೆಗೆ ವಿದ್ಯುತ್ ಅವಘಡದಿಂದ ಕೊಟ್ಟಿಗೆಗೆ ಬೆಂಕಿ ತಗುಲಿ ಜಾನುವಾರು ಮೃತಪಟ್ಟ ಕೋಲಸಿರ್ಸಿಯ ಉಮೇಶ್ ನಾಯ್ಕ್ ಅವರ ಮನೆಗೆ ಭೇಟಿ ನೀಡಿ ಆರ್ಥಿಕ ಸಹಾಯ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಕೆಜಿ ನಾಗರಾಜ್, ಡಿಸಿಸಿ ಉಪಾಧ್ಯಕ್ಷ ವಿಎನ್ ನಾಯ್ಕ್, ಪ್ರಮುಖರಾದ ಸಿಆರ್ ನಾಯ್ಕ್, ಎಚ್ ಕೆ ಶಿವಾನಂದ್, ಎಸ್ ಕೆ ನಾಯ್ಕ್ ಕಡಗೇರಿ, ಜನಾರ್ದನ್ ನಾಯ್ಕ್, ಅಣ್ಣಪ್ಪ ಶಿರಳಗಿ, ಅಶೋಕ್ ಹಾರ್ಸಿಕಟ್ಟ, ಎನ್ ಟಿ ನಾಯ್ಕ್, ಬಾಬು ನಾಯ್ಕ್ ಕಡಕೇರಿ, ಮಂಜುನಾಥ್ ಯಾರ್ಸಿ, ವಿನಾಯಕ್ ಕೊಂಡ್ಲಿ ಮುಂತಾದವರು ಉಪಸ್ಥಿತರಿದ್ದರು.